ಎಲ್ಲ ವಿದ್ಯಾರ್ಥಿಗಳು ಮತ್ತು ಸ್ನೇಹಿತರಿಗೆ ನಮಸ್ಕಾರ. Welcome to K S U Distance Education YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಕೆ ಎಸ್ ಇಂದ ಬರೋ ಎಲ್ಲ ನೋಟಿಫಿಕೇಷನ್ ದೊರಕುತ್ತೆ. ಮತ್ತು ಇವತ್ತು ಒಂದು ನಿಮಗೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಸೊ ನಿಮಗೆ ಹಿಂದಿನ ಒಂದು ವಿಡಿಯೋನಲ್ಲೆಲ್ಲ ನಾನು ಹೇಳಿದ್ದೆ, ಸೊ ಥರ್ಡ್ ಸೆಮಿಸ್ಟರ್ ಎಕ್ಸಾಮಿನೇಷನ್ಸ್ ಎಲ್ಲ ಅನೌನ್ಸ್ ಆಗಿದೆ, ಸೊ ನೀವು ಎಕ್ಸಾಮಿನೇಷನ್ಸ್ನ ಫೀ ಪೇ ಮಾಡ್ಕೊಳ್ಳಿ ಅಂತ. ಮತ್ತು ಈಗ ನಿಮಗೆ ಒಂದು third semester examination fee time ಟೇಬಲ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಟೈಮ್ ಟೇಬಲ್ನ ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಅಲ್ಲೂ ಕೂಡ ನೋಡ್ಕೋಬೋದು. ಮತ್ತು ಹಾಲ್ ಟಿಕೆಟ್ಸ್ ಡೌನ್ಲೋಡ್ ಮಾಡ್ಕೊಳ್ಳುವಂಥದ್ದು ಓಲ್ಡ್ ವಿಡಿಯೋಸು ನನ್ನ ಒಂದು ವಿಡಿಯೋ ಪ್ಲೇ ಲಿಸ್ಟ್ನಲ್ಲಿ ಇದೆ. ಸೊ ನೀವು ಅಲ್ಲೂ ಕೂಡ ಹೋಗಿ ನೋಡ್ಕೋಬೋದು. ಮತ್ತು ಬಿ ಎ ಬಿ ಕಾಮ್ ಅವ್ರಿಗೆ ಇಲ್ಲ ಒಂದು ಯು ಜಿ ಪ್ರೋಗ್ರಾಮ್ಸ್ ಅವ್ರಿಗೆಲ್ಲ ಈ ತಿಂಗಳು ಕೊನೆಯಲ್ಲಿ ಎಕ್ಸಾಮ್ನ ಅನೌನ್ಸ್ಮೆಂಟ್ ಮಾಡ್ತಾರೆ ಜನವರಿ ಸೈಕಲ್ ವಿದ್ಯಾರ್ಥಿಗಳಿಗೆ. ಸೊ ನೀವು ಪ್ರಿಪ್ರೇಷನ್ ರೆಡಿ ಮಾಡ್ಕೊಳ್ಳಿ ಎಕ್ಸಾಮಿನೇಷನ್ ಬರೀಲಿಕ್ಕೆ. ಮತ್ತು ಈ ಒಂದು ಟೈಮ್ ಟೇಬಲ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಶೆಡ್ಯೂಲ್ಸ್ನ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ನಿಮಗೆ ಹಾಲ್ ಟಿಕೆಟ್ಸ್ ಡೌನ್ಲೋಡ್ ಮಾಡಲಿಕ್ಕೆ ಪ್ರಾಬ್ಲಮ್ ಆಗ್ತಾಯಿದ್ರೆ ಕಾಮೆಂಟ್ ಮಾಡಿ, ಹೆಲ್ಪ್ ಮಾಡೋಣ ಅದರಲ್ಲಿ. ಮತ್ತು ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ ಮುಖಾಂತರ ತಿಳಿಸಿ, ನಿಮಗೆ ನಿಮ್ಮ ಒಂದು ಡೌಟ್ನ ಕ್ಲಿಯರ್ ಮಾಡ್ತೇನೆ. ಮತ್ತು ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿಮಗೆ ಎಕ್ಸಾಮ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಒಂದು ಟೈಮ್ ಟೇಬಲ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ನೋಡಿಕೊಂಡು ನಿಮ್ಮ ನಿಮ್ಮ ಒಂದು ಲೀವ್ ಶೆಡ್ಯೂಲ್ಸ್ ಎಕ್ಸಾಮಿನೇಷನ್ಗೆ ಪ್ರಿಪ್ರೇಷನ್ ಮಾಡ್ಕೋಬೋದು. ಮತ್ತೊಮ್ಮೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.